ಅದೆಂತ ಕಿತ್ತುಕೊಂಡು.
ನಿಮ್ಮದೆಂತ ಕಾಂಟ್ರಿಬ್ಯೂಷನ್, ನಿಜ ಹೇಳಿ. ಚಿಕ್ಕದಾಗಿ ಒಂದು ಓಪನಿಂಗ್ ಮಾಡುವ ಅಂತ ತಗೊಂಡು 80,000ದ ಮೊಬೈಲ್ ಸ್ಟೈಲ್ ಆಗಿ ಬಂದದೆ ಎಂತ. ಇದು ನನ್ನ ಅಮ್ಮಂದೊಂದು ಪುಟ್ಟ ಸಂಸ್ಥೆ. ಹಾಯ್, ಹಲೋ, ನಮಸ್ಕಾರ. ಎಂಚಲ್ಲರ್ ಮಾತಾ? Welcome back to Deepu's Vlog. So ಇವತ್ತು ನಾವೆಲ್ಲಿದ್ದೇವೆ ಅಂತ ಹೇಳಿದರೆ, ನನ್ನ ಅಮ್ಮನ ಅಂಗಡಿ ಮುಂಚೆ ಇದ್ದ ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಶಿಫ್ಟ್ ಆಗಿದೆ. ಸೊ ಅಲ್ಲಿ ಈಗ ಒಂದು ಚಿಕ್ಕದಾಗಿ ಒಂದು ಓಪನಿಂಗ್ ಮಾಡುವ ಅಂತಿದ್ದೇವೆ. ಸೊ welcome back. ನೋಡಿ ಹೇಗೆಲ್ಲ ಇರ್ತದೆ ಇವತ್ತಿನ ದಿನ. ನಮ್ಮ ಎಲ್ಲ ಇದ್ದಾರೆ ಇಲ್ಲಿ. ಹಾಯ್ ಮಾಡಿ. ಅಮ್ಮ, ಹಾಯ್ ಮಾಡಿ. ನಾಚಿಗೆ ಆಗ್ತದೆ ದೀಪಿಕಕ್ಕ.
ನೀನು ಅಲ್ಪ ಸ್ವಲ್ಪ ಮರ್ಯಾದೆ ಉಳಿಸು. ಆ ಮರ್ಯಾದೆನ ಯೂಟ್ಯೂಬ್ ತೆಗಿಬೇಡ.
ಯಾರು ತೆಗಿತಿದ್ದಾರೆ? ಎಷ್ಟು ಚಂದದ ಹುಡುಗಿ, ಯಾರು ಅಂತ ಕೇಳ್ತಾರೆ ಮತ್ತೆ. Hi, hi, hi. Hi girls, hi. ಎಲ್ಲ ಚಂದ ಚಂದ ಆಗಿದ್ದೀರಾ, ಎಷ್ಟು ಚಂದ ಆಗಿದ್ದೀರಾ. ಹಾಯ್. ಎಂತದು? Dream catcher. ನಿಮಗೆ ಗರ್ಲ್ ಫ್ರೆಂಡ್ ಗಿಫ್ಟ್ ಕೊಡ್ಲಿಕ್ಕಿದ್ರೆ ಹೇಳ್ಬೇಕಂತ, ಅವಳು ಮಾಡಿ ಕೊಡ್ತಾಳಂತೆ. ಅವರಿಗೆ ಅದು ಗ್ಲಾಸ್ ಎಕ್ಕುದಿಲ್ಲ ಮಾರ, ಅವರೆಲ್ಲಿಗೆ ಕಟ್ಟಿದ್ದಾರೆ ಕುಳ್ಳ. ಅಲ್ಲ, ನಿಮ್ಮದೆಂತ ಕಾಂಟ್ರಿಬ್ಯೂಷನ್, ನಿಜ ಹೇಳಿ.
ಡೆಕೋರೇಷನ್ ಅದಕ್ಕೆ ಐಡಿಯಾ ಕೊಡ್ಬೇಕಲ್ಲ, ಐಡಿಯಾ ಕೊಡದಿದ್ರೆ ಯಾವ್ದಾದ್ರು ಕೆಲಸ ಆಗ್ತದ?
ಅಪ್ಲು ಎಂದಾಕನ? ಅಪ್ಲು ಎಂದಾಕನು ಅಂದ?
ಒಂಜಿ ಆಪಲ್ ತ ಬೊಕೊಂಜಿ ಮ್ಯಾಂಗೋ ಉಂಡು.
ಒಂಜಿ ಕೊರ್ಲೆ, ಒಂಜಿ ಒಂಜಿ.
ಬೊಕ ಎಂಕ್ಲೆನ ಇತ್ತೆ ಲಡ್ಡು ಉಂಡು.
ಲಡ್ಡುಲುಂಡಾ? ಲಾಡು ಲಾಡು ಬೇಕಿದ್ರೆ ಬನ್ನಿ, ಜನತಾ ಮೆಡಿಕಲ್ ಮೇಲೆ ಉಂಟು.
ಎಂತ ಕಿತ್ತುಕೊಂಡು.
ಯಾಕೆ ಅದು ತುಂಬಾ ಬಿಟ್ಟುಂಟ? ಇದು ಜನಗಳಿಗೆ ತಂದದ್ದು, ಓನರ್ನ ಮಗಳೇ ಕುಡಿತಿದ್ದಲ್ಲ.
ಕುಡಿಬೇಕು.
Side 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 side. ಎಂತ ಸಾಯ್ತಂಟಿ? ನೀವು ಜ್ಯೂಸೇ ಕುಡಿದುಕೊಂಡಿರಿ. ಎಷ್ಟು ಜ್ಯೂಸ್ ಕುಡಿದ್ರಿ? ಎಷ್ಟು ಜ್ಯೂಸ್ ಕುಡಿದ್ರಿ? ಸತ್ಯ ಹೇಳಿ.
ಇಲ್ಲ, ಫಸ್ಟ್ ಕುಡಿಯುದು.
ಸಾಕು, ಸುಳ್ಳು ಹೇಳ್ಬೇಡಿ. ಎಷ್ಟು ಜ್ಯೂಸ್ ಕುಡಿದ್ರು ಅವರು? ಸ್ಟೈಲಾಗಿ ಬಂದದೆ ಅಂತ.
ನೀನು ಅಮ್ಮನ ಶಾಪ್ ಓಪನ್ ಅಲ್ಲ?
ನಿಮ್ಮ ಶಾಪ್ ಓಪನ್ ಅಲ್ವಾ?
ನಾವು ಟೈಲರ್ ಅಲ್ಲ.
ಹಾ, ನಮ್ಮ ಶಾಪ್ ಓಪನ್ ಅಂತ ಹೇಳ್ಬೇಕು.
ಹೇಳಿಕೊಟ್ಟಿದ್ದಕ್ಕೆ thanks.
ಎಲ್ಲ ಫೋಟೋ ಸೆಕ್ಷನ್ ಆಗ್ತಾ ಉಂಟು. ಹಾಯ್. ಸಾಕು ಸಾಕು, ಎಷ್ಟು ಫೋಟೋ ತೆಗಿತಿ? ನಮ್ಮದು ಪಾಪದ ಮೊಬೈಲ್, ಓಪೋ ಮೊಬೈಲ್. ಹಾಗೆ ನಾವು ಇವರ ಮೊಬೈಲ್ ತಗೊಂಡಿದ್ದೇವೆ, 80,000ದ ಮೊಬೈಲ್. ಈಗ ಸ್ವಲ್ಪ ಬಿಲ್ಡಪ್ ಕೊಡ್ತೀಯಾರೆ, ಭಯಂಕರ ಬಿಲ್ಡಪ್ ಕೊಡ್ತೀಯಾರೆ.
ಎಲ್ಲರೊಟ್ಟಿಗೆ ಉಂಟು ಈಗ. ಜವಾಬ್ದಾರಿ ಬೇಕು.
ಎಂತ ಜವಾಬ್ದಾರಿ? ಕಂಜೂಸು. ಮೊಬೈಲ್ ಕೊಡ್ಲಿಕ್ಕೆ ಕಂಜೂಸ್ ಕೊಡ್ತಾರೆ. ಹೌದು, ಮನುಷ್ಯತ್ವನೇ ಇಲ್ಲ. ಮೊಬೈಲ್ ನಾವು ಯೂಸ್ ಮಾಡ್ತಿದ್ದೇವೆ ಅಂತೇಳಿ ಬೇಜಾರಲ್ಲ, ಮೊಬೈಲ್ ನಾವು ಯೂಸ್ ಮಾಡ್ತಿದ್ದೇವೆ ಅಂತ ಬೇಜಾರು. ಯಾಕಂದ್ರೆ ಅವರ ಲವರ್ ಮೆಸೇಜ್ ಮಾಡ್ತಾಳಲ್ಲ ಹಾಗೆ.
ಈಗ ಕಾಲ್ ಮಾಡ್ಲಿಕ್ಕೆ ಉಂಟಂತ ಹಾಗಂದ್ರೆ ಬೈತಾ ಇದ್ದಾರೆ ಮಾರ್ರೆ. ಅಣ್ಣ, ಸ್ಟಿಚಿಂಗ್ ಹೇಗೆ ಮಾಡಬೇಕು? ಎಂತ ಸೈಕಲ್ ಓಡಿಸುದಾ?
ಎಂತ ತಮಾಷೆ ಮಾಡುದು ಸ್ಟಿಚಿಂಗ್ ಅಲ್ಲಿ ನೀವು?
ಅಲ್ಲ.
ಹೌದು.
ಅಲ್ಲ ಮತ್ತೆ.
ಅಮ್ಮ ಅಂಗಡಿ ಕ್ಲೀನಿಂಗಿಗೆ 5 ದಿನದಿಂದ ಶ್ರಮ ಪಡ್ತಿದ್ದಾರೆ ಇವರೆಲ್ಲ. Thanks ಎಲ್ಲರಿಗೂ, ಎಲ್ಲರಿಗೂ. 5 ಡೇಸಿಂದ ಶ್ರಮ ಪಟ್ಟದಕ್ಕೆ thank you so much. ಹೀಗೆ ಬರ್ತೀರಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ನೀವು ಚಂದ ಆಗುದು ಬೇಡ ವಿಡಿಯೋ ಕ್ಯಾಮರಾ ಹತ್ರ ಬರುವಾಗ. ಎಂತ ಮಾಡಬೇಕು? ಫೋಟೋ ತೆಗಿಬೇಕಾ?
ಅಲ್ಲಿಂದ ತೆಗಿ ಮಗ, ಇಲ್ಲಿ ಬರ್ತಾರೆ.
ಎಲ್ಲಿಂದ? ಹಾಯ್. ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗಿ ಫಸ್ಟ್ ಅಡ್ಮಿಷನ್ ಆಗ್ತಾ ಉಂಟು.
ಇಷ್ಟು ದೊಡ್ಡ ಅಂಗಡಿ ಹಾಕಿಕೊಂಡು
ಓನ್ ಅಂಗಡಿ ಹಾಕೊಂಡು ನೀವು
ದನಿ ಅವ ಬಿಸ್ನೆಸ್ ಮ್ಯಾನ್.
ಇದು ನನ್ನ ಅಮ್ಮಂದೊಂದು ಪುಟ್ಟ ಸಂಸ್ಥೆ. ಸ್ಟಾರ್ಟ್ ಆಗಿ 25 ವರ್ಷ ಆಗಿದೆ. ಈಗ ಮುಂಚೆ ಅಲ್ಲಿ ಸಂಗೀತ ಕಾಂಪ್ಲೆಕ್ಸ್ ಅಲ್ಲಿ ಇತ್ತು, ಈಗ ಜನತಾ ಮೆಡಿಕಲ್ ಮೇಲೆ ಶಿಫ್ಟ್ ಆಗಿದೆ ಶಾಪ್. ಸೊ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಯಾವತ್ತೂ ಹೇಳಿರಲಿಲ್ಲ, ಅಂದರೆ ಸೆಕೆಂಡ್ ವಿಡಿಯೋ ಇದು. ನನ್ನ ಅಮ್ಮನ ಶಾಪ್ ಬಗ್ಗೆ, ಶಾಪಲ್ಲಿ ಎಂತೆಲ್ಲ ಸಿಗ್ತದೆ ಅಂತೆಲ್ಲ ಹೇಳ್ತೇನೆ. ಇಲ್ಲಿ ಟೈಲರಿಂಗ್, ಬಟ್ಟೆ ಹೊಲ್ದು ಕೊಡೋದು ಮಾತ್ರ ಅಲ್ಲ, ಟೈಲರಿಂಗ್ ಕ್ಲಾಸ್ ಕೂಡ ಕೊಡ್ತಾರೆ. ತುಂಬ ಜನ ಇದ್ದಾರೆ, ತುಂಬ ಜನ ಮಕ್ಕಳಿದ್ದಾರೆ ಇಲ್ಲಿ. ಆಮೇಲೆ ಟೈಲರಿಂಗ್ ಕ್ಲಾಸಲ್ಲಿ ಎಂಬ್ರಾಯ್ಡ್ರಿಂಗ್, ಮೆಹಂದಿ ಮತ್ತು ಗ್ಲಾಸ್ ಪೇಂಟಿಂಗ್ ಮತ್ತು ಹಾಗೆ ತುಂಬ ಹೇಳಿಕೊಡ್ತಾರೆ. ಮತ್ತು ಇಲ್ಲಿ ಅಡ್ಮಿಷನ್ ಫೀಸ್ ಸ್ಟಾರ್ಟಿಂಗ್ 1500, 1500 ಕೊಡ್ಲಿಕ್ಕೆ ಇರ್ತದೆ. ಮತ್ತು ಮಂತ್ಲಿ ಮಂತ್ಲಿ 500 500 ಫೀಸ್ ಇರ್ತದೆ. ಸೊ ಜನತಾ ಮೆಡಿಕಲ್ ಮೇಲೆ ಇರೋದು.
ಈ ಅಂಗಡಿ ಬಗ್ಗೆ ಸೇರ್ಲಿಕ್ಕೆ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಕೆಳಗೊಂದು ನಂಬರ್ ಕೊಟ್ಟಿರ್ತೇನೆ, ಆ ನಂಬರಿಗೆ ಕಾಲ್ ಮಾಡಿ. ಜಾಸ್ತಿ ಇನ್ಫಾರ್ಮೇಶನ್. ಸ್ಟಿಚಸ್ ಕೂಡ ಮಾಡಿಕೊಡ್ತೇವೆ. ಡ್ಯಾನ್ಸಿಗೆ ಸಹ ಕಾಸ್ಟ್ಯೂಮ್ ಸ್ಟಿಚಸ್ ಕೂಡ ಮಾಡಿಕೊಡ್ತಿದ್ದೇವೆ. ಯೂನಿಫಾರ್ಮ್ಸ್ ಹಾಗೆ ಎಂತಾದ್ರು ಬಲ್ಕ್ ಸ್ಟಿಚಿಂಗ್ ಇದ್ರು ಕೂಡ ಮಾಡಿಕೊಡ್ತೇವೆ. ಸೈಜಿಗೆ ಸ್ಮಾಲ್, ಮೀಡಿಯಂ, ಲಾರ್ಜ್ ಆ ಥರ ಸೈಜಿಗೂ ಮಾಡಿಕೊಡ್ತೇವೆ. ಅಥವಾ 34, 35 ಆ ಥರ ಒಂದು ಸೈಜಿಗೂ ಮಾಡಿಕೊಡ್ತೇವೆ. ಎಲ್ಲ ರೀತಿಯ ಸ್ಟಿಚಿಂಗ್ ಸಹ ಮಾಡ್ತೇವೆ. ಈಗ ಹೊಸತಾಗಿ ಇದು ಮಾಡ್ಬೋದಂತ ಕೇಳಿದ್ರು ನಾವು ಪ್ರಯತ್ನ ಪಟ್ಟಾದರೂ ಮಾಡಿಕೊಡ್ತೇವೆ. ಮತ್ತೆ ಅಡಿಷ್ನಲ್ ಎಂತಾದ್ರು ಬೇಕು ಅಂತಿದ್ರು ಕೂಡ ಅಡ್ಜಸ್ಟ್ ಮಾಡಿ ಆದರೂ ಮಾಡಿಕೊಡ್ತಾರೆ. ಲೈಕ್ ಇಲ್ಲಿ ಹೆಸರು ಬರ್ಸುದು ಹಾಗೆ ಎಂತಾದ್ರು ಇದ್ರು ಕೂಡ ಮಾಡಿಸಿಕೊಡ್ತೇವೆ. ಇರೋಷ್ಟು ಇನ್ಫಾರ್ಮೇಶನ್ ನಾನು ಕೊಟ್ಟೇನೆ, ಜಾಸ್ತಿ ಇನ್ಫಾರ್ಮೇಶನ್ ಅಮ್ಮ ಹೇಳ್ತಾರೆ.
ಹಾಯ್, ಎಲ್ಲರಿಗೂ ನಮಸ್ತೆ. ನನ್ನ ಮಗಳೊಂದು ಹೊಸ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ದಾಳೆ. ಹಾಗೆ ಇವತ್ತು ನಂದು ಸಂಗೀತ ಕಾಂಪ್ಲೆಕ್ಸಲ್ಲಿ ನಂದು ಶಾಪ್ COLORS ಸಂಸ್ಥೆ ನಡೆಸ್ತಾ ಇದೆ. 25 ವರ್ಷ ಆಯಿತು. ಈಗ ಅಲ್ಲಿಂದ ನಾನು ಸ್ವಲ್ಪ ದೊಡ್ಡ ಸಂಸ್ಥೆ ಬೇಕು ಅಂತೇಳಿ ದೊಡ್ಡ ಜನತಾ ಮೆಡಿಕಲ್ ಮೇಲ್ಗಡೆ ಜನತಾ ಕಾಂಪ್ಲೆಕ್ಸಿಗೆ ಇವತ್ತು ಪಾದಾರ್ಪಣೆ ಮಾಡಿದ್ದೇನೆ. ಹಾಗೆ ನನ್ನ ಎಲ್ಲ ಸ್ಟೂಡೆಂಟ್ಗಳು ಕೂಡ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಇಲ್ಲಿ ನಾನು ಲೇಡೀಸ್, ಕಿಡ್ಸ್ ಎಲ್ಲ ಥರದ ಸ್ಟಿಚಿಂಗು ಮಾಡ್ತೇನೆ, ತರಬೇತಿನೂ ಕೊಡ್ತೇನೆ. ತರಬೇತಿಯಲ್ಲಿ ಇದು ಕಟ್ಟಿಂಗ್, ಸ್ಟಿಚಿಂಗ್, ಪ್ರಾಕ್ಟಿಕಲ್ ಆಗಿ ಥಿಯರಿ ಕ್ಲಾಸ್ ಕೂಡ ಮಾಡಿ ಹೇಳಿಕೊಡ್ತೇನೆ. ಹಾಗೆ ಈ ವಿಡಿಯೋ ನೋಡಿದವರು ಎಲ್ಲರೂ ಇಂಟ್ರೆಸ್ಟ್ ಇದ್ದವರು ಕಟಿಂಗ್ ಕ್ಲಾಸಿಗೆ ಬನ್ನಿ. ನಿಮ್ಮ ನಿಮ್ಮ ಕಾಲಲ್ಲಿ ನಿಮ್ಮ ಸ್ವಂತ ಹೆಣ್ಣು ಅಬಲೆ ಅಲ್ಲ ಸಬಲೆ ಅನ್ನೋದನ್ನು ತೋರಿಸಿಕೊಡಿ. ಹಾಗೆಯೇ ನನ್ನ ಮಗಳ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇನ್ನು ತುಂಬ ಎಲ್ಲರೂ ಶೇರ್ ಕೂಡ ಮಾಡಿ. ಅವಳು ಈ ವರ್ಷ 25ನೇ ವರ್ಷದಲ್ಲಿ 21 ವರ್ಷ ಬರ್ತಡೇಯು ಮೊನ್ನೆ ಡಿಸೆಂಬರ್ 30ಕ್ಕೆ ಆಯಿತು. ಹಾಗೆ 25ರಲ್ಲಿ ಇವತ್ತು ಯೂಟ್ಯೂಬ್ ಚಾನಲ್ ಚಿಕ್ಕದಿಂದಲೇ ಅವಳಿಗೆ ತುಂಬ ಇಂಟ್ರೆಸ್ಟ್ ಇತ್ತು ಚಾನಲ್ ಮಾಡಬೇಕು ಅಂತೇಳಿ. ಓದಲಿಕ್ಕೆಲ್ಲ ಇದು ಇರುವ ಕಾರಣ, ಅವಳು ನವೋದಯದಲ್ಲಿ ಓದಿದ ಕಾರಣ ಅವಳಿಗೆ ಯಾವುದು ಮಾಡಲಿಕ್ಕೆ ಆಗಲಿಲ್ಲ. ಈಗ ಸ್ಟಾರ್ಟ್ ಮಾಡಿದ್ದಾಳೆ. ದಯವಿಟ್ಟು ಎಲ್ಲರೂ ಅವಳಿಗೆ ಅವಳ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೃದಯಪೂರ್ವಕ ಧನ್ಯವಾದಗಳಿಂದ ಕೇಳ್ತಾ ಇದ್ದೇನೆ.
ವಿಡಿಯೋದ ಎಂಡಿಗೆ ಬಂದಿದ್ದೇವೆ. ಆಯಿತು, ಸಣ್ಣದಾಗಿ ಮಾಡಿದಾದರೂ ಎಲ್ಲ ಆಯಿತು ಮಾಡಿ. ತುಂಬ ವೆಲ್ ವಿಶರ್ಸ್ ಬಂದರು, ಇನ್ನೂ ಬರ್ತಾನೇ ಇದ್ದಾರೆ ಜನ ಅಮ್ಮಂಗೆ ವಿಶ್ ಮಾಡಲಿಕ್ಕೆ. ಅಮ್ಮ ಅಷ್ಟು ಜನ ಒಂದು ಸಂಪಾದಿಸ್ಯಾರೆ ಈ ಸುಳ್ಯದಲ್ಲಿ. ಹಾಗೆ ಜನಗಳು ಬರ್ತಾ ಇದ್ದಾರೆ ಮೇಲಿಂದ ಮೇಲೆ. ಹಾಗೆ ಎಲ್ಲ ಕ್ಲೀನಿಂಗ್ ಮಾಡಲಿಕ್ಕೆ ಆಗಲಿ, ಎಂತ ಫುಲ್ ಅದನ್ನು ಫುಲ್ ಕ್ಲೀನ್ ಮಾಡಲಿಕ್ಕೆ ಹೆಲ್ಪ್ ಮಾಡಿದ ಎಲ್ರಿಗೂ ತುಂಬ thanks. ಎಲ್ಲ ಅಣ್ಣನವರು ಬಂದು ಹೆಲ್ಪ್ ಮಾಡಿದ್ದಾರೆ. ಹಾಗೆ ಕಟಿಂಗ್ ಕ್ಲಾಸ್ನ ಸ್ಟೂಡೆಂಟ್ಸ್ ಕೂಡ 5 ದಿನಗಳಿಂದ ಕಂಟಿನ್ಯೂಸ್ ಹೆಲ್ಪ್ ಮಾಡ್ತಿದ್ದಾರೆ. ಅವರಿಗೆ ಸಹ ತುಂಬ thanks. ಆಮೇಲೆ ಇದರ ಫುಲ್ ಡೀಟೇಲ್ಸ್ ನಾನು ಕೊಡಲಿಲ್ಲ ನಮ್ಮ COLORS ಬಗ್ಗೆ. ಹಾಗೆ ಸಪ್ರೇಟಾಗಿ COLORS ಬಗ್ಗೆ ಪರ್ಟಿಕ್ಯುಲರ್ ಆಗಿ ವೀಡಿಯೋ ಬೇಕು ಅಂತಿದ್ರೆ ಹೇಳಿ, ಸಪ್ರೇಟಾಗಿ ಹಾಕ್ತೇನೆ. ಆ್ಯಂಡ್ ಬೇರೆ ಅಪ್ಡೇಟ್ಸ್ ಇನ್ನೂ ನಮ್ಮ COLORS ಬಗ್ಗೆ ಬೇರೆ ಡಿಸೈನ್ಸ್ ಎಲ್ಲ ಮಾಡಿದರೆ ಎಲ್ಲ ಅಪ್ಡೇಟ್ಸ್ ಹಾಕ್ತಾನೆ ಇರ್ತೇನೆ. ಸೊ ಸಪೋರ್ಟ್ ಮಾಡಿ ಹೀಗೇನೆ. ಆಮೇಲೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.